ನೋಡು, ಹಾರನ್ ಮಾಡೋದ, ಹಾರನ್ ಮಾಡೋದು ನೋಡು. ಕಾರ್ನಾಗೆ ಕೂತ್ಕೊಂಡು ನೋಡಿದೆ ಹಾರನ್ ಮಾಡೋದ. ಹೆಂಗೆ ಕುಂತಿರೋ ಸ್ಟೈಲ್ ನೋಡು. ಮಿಲ್ಟ್ರಿ ಮಿಲ್ಟ್ರಿ ಮ್ಯಾನ್ ಇದ್ದಂಗೆ. ಮಿಲ್ಟ್ರಿ, ಏ military.
Hi friends, welcome back to Chethana R vlogs.
Military
ನಾವು ಇವತ್ತು ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ.
military
ಶಿರಾದಲ್ಲಿ ದುರ್ಗಮ್ಮನ ದೇವಸ್ಥಾನ ಅಂದರೆ ತುಂಬ ಪ್ರಸಿದ್ಧವಾದ ದೇವಸ್ಥಾನ.
military military ಮಿಲ್ಟ್ರಿ.
ಪ್ರತಿಯೊಬ್ಬರಿಗೂ ಗೊತ್ತು ದುರ್ಗಮ್ಮನ ದೇವಸ್ಥಾನ ಎಲ್ಲಿದೆ ಅಂತ ಅಂದ್ಬಿಟ್ಟು. ಇದು ತುಂಬ ಹಳೇ ಕಾಲದ್ದು ದೇವಸ್ಥಾನ. ಮೊದಲೆಲ್ಲ ಈ ದೇವಸ್ಥಾನಕ್ಕೆ ಹೋದಾಗ ತುಂಬ ಚಿಕ್ಕದಾಗಿತ್ತು, ಗರ್ಭಗುಡಿ ಎಲ್ಲ ತುಂಬ ಚಿಕ್ಕದಾಗಿ, ದೇವಸ್ಥಾನ ಕೂಡ ತುಂಬ ಚಿಕ್ಕದಾಗಿತ್ತು. ಇವಾಗೆಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲಿನ ಕಟ್ಟಡ ಎಲ್ಲ ಕಟ್ಟಿಸಿ ತುಂಬ ದೊಡ್ಡದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಮೊದಲೆಲ್ಲ ಈ ದೇವಸ್ಥಾನಕ್ಕೆ ಹೋದಾಗ ನಾವು ಚಿಕ್ಕವರಿದ್ದಾಗ ಅಲ್ಲಿ ತುಂಬ ಪೂಜಾರಪ್ಪ ಅವ್ರ ಮನೆಗಳೆಲ್ಲ ಇರೋವು. ಅಂದರೆ ಅದು ಫ್ಯಾಮಿಲಿ ಒಂದು ಐದಾರು ಮನೆಗಳು ಒಂದೇ ಹತ್ರ ಒಟ್ಟಿಗೆ ಇರೋವು. ಮಧ್ಯೆ ದೇವಸ್ಥಾನ ಇರೋದು, ಸುತ್ತ ಮನೆಗಳಿರೋವು. ನಾವೇನಾದರೂ ಶಾಸ್ತ್ರ ಕೇಳೋಕ್ಕೂ ಏನಕ್ಕಾದರೂ ಹೋಗ್ತಾಯಿದ್ವಿ. ಯಂತ್ರ ಎಲ್ಲ ಕೊಡೋರು. ಮೊದಲಿಂದಲೂ ಚಿಕ್ಕ ಮಕ್ಕಳಿಗೆ ಯಂತ್ರ ಕೊಡೋದು. ಮತ್ತು ಅಲ್ಲಿ ವಿಶೇಷ ಅಂದರೆ ನಿಂಬೆಹಣ್ಣಿನ ದೀಪ. ನಿಂಬೆಹಣ್ಣು ಕುಯ್ದುಬಿಟ್ಟು ಅದರಲ್ಲಿರೋ ನಿಂಬೆ ರಸ ಎಲ್ಲ ತೆಗೆದ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಬತ್ತಿ ಹಾಕಿ ನಿಂಬೆಹಣ್ಣಿನ ದೀಪ ಅಂತ ಹಚ್ಚುತ್ತಾರೆ. ನಾವೆಂದೂ ಹಚ್ಚಿಲ್ಲ, ಅಲ್ಲೆಲ್ಲ ಹಚ್ಚುತ್ತಾ ಇರ್ತಾರೆ. ನಾನು ಅದು ಹೆಂಗೆ ಹಚ್ಬೇಕು ಏನು ಎತ್ತ ಏನೂ ಗೊತ್ತಿಲ್ಲ. ನಾವು ಈಗ ಸದ್ಯಕ್ಕೆ ಸುಮ್ಮನೆ ಶುಕ್ರವಾರ ಹೋಗಿ ಬರೋಣ ದುರ್ಗಮ್ಮನ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಪಾಪು ಇರೋರು ಜಾಸ್ತಿ ಬರ್ತಾರೆ. ಪಾಪುಗೇನಾದರೂ ದೃಷ್ಟಿ ಆದರೆ, ಆಸರ ಆದರೆ, ಏನಾದರೂ ಪಾಪು ಹೆಲ್ತಿಯಾಗಿರಬೇಕು ಅಂದರೆ, ಅಳೋದು ಕಾಟ ಮಾಡೋದು ಎಲ್ಲ ಜಾಸ್ತಿ ಮಾಡ್ದಂಗೆ ಇರಬೇಕು ಅಂದರೆ ಈ ಒಂದು ದೇವಸ್ಥಾನಕ್ಕೆ ಹೋಗಬೇಕು. ಚಿಕ್ಕ ಮಕ್ಕಳು ಇರೋರೇ ಜಾಸ್ತಿ ಈ ದೇವಸ್ಥಾನಕ್ಕೆ ಬರೋರು. ಎಲ್ಲರೂ ಮನಸ್ಸಿಗೆ ನೆಮ್ಮದಿಗೋಸ್ಕರ, ಶಾಂತಿಗೋಸ್ಕರ ಬರ್ತಾರೆ ದೇವಸ್ಥಾನಕ್ಕೆ. ನಾವು ಆಗಾಗ್ಗೆ ನಮ್ಮ ಮನೆ ಹತ್ರನೇ ಇರೋಂಥ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಇದು ಸ್ವಲ್ಪ ದೂರ, ಕಾರಲ್ಲಿ ಹೋಗಬೇಕು, ನಡ್ಕೊಂಡು ಹೋಗೋಕೆ ಆಗಲ್ಲ, ಅಷ್ಟು ದೂರ ಇದೆ ನಮ್ಮ ಮನೆಯಿಂದ ದುರ್ಗಮ್ಮನ ದೇವಸ್ಥಾನ.
ಅನಂತ್ ಸೂರ್ಯ, ಏಯ್ ಅನಂತ್ ಸೂರ್ಯ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ನೋಡು, ಅಜ್ಜಿ ನೋಡು. ಅನಂತ್ ಸೂರ್ಯ, ಹಲೋ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.